ಕಡಲೆ ಹಿಟ್ಟಿಂದ ಒಂದು ಬರ್ಫಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ಬೇಗನೆ ಮಾಡಬಹುದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರೂ ಚೆನ್ನಾಗಿರಬೇಕು. ತುಂಬ ಸುಲಭವಾಗಿ ಮಾಡ್ಬೋದು ಈ ಬರ್ಫಿ. ಸ್ವಲ್ಪ ಟೈಮ್ ಮಗ್ಚೋದಕ್ಕೆ ಹಿಡಿಸುತ್ತೆ ಅಷ್ಟೇ, ಮತ್ತು ಮಾಡೋದೆಲ್ಲ ತುಂಬ ಈಸಿಯಾಗಿದೆ. ಈ ಬರ್ಫಿ ಮಾಡೋದಕ್ಕೆ ಕಡಿಮೆ ಸಾಮಗ್ರಿಗಳು ಸಾಕು. ಒಂದು ಲೋಟ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಳ್ಳೆಯ ಕ್ವಾಲಿಟಿ ಇರೋ ಕಡಲೆ ಹಿಟ್ಟು ತೊಗೊಳ್ಬೇಕು. ನಾನು ಭಾಗ್ಯಲಕ್ಷ್ಮಿ ಅಂತ ಒಂದು ಒಳ್ಳೆ ಕ್ವಾಲಿಟಿದು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು 6 ಟೀ ಸ್ಪೂನು ತುಪ್ಪ ಬಿಸಿ ಮಾಡಿ ಹಾಕಿದ್ದೀನಿ. ಮತ್ತು ಹಾಲು ಚಿಮುಕಿಸ್ತಾ ಅದನ್ನೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಜಾಸ್ತಿ ಹಾಲು ಹಾಕ್ಕೊಳ್ಬಾರ್ದು, ಸ್ವಲ್ಪ ಸ್ವಲ್ಪನೇ ನೋಡಿ ಚಿಮುಕಿಸ್ತಾ ಚಿಮುಕಿಸ್ತಾ ಈ ರೀತಿ ರವೆ ಥರ ಆಗಬೇಕು. ನನ್ನ ವೀಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ವೀಡಿಯೋ ನೋಡಿ, ಮತ್ತು ಹೊಸದಾಗಿ ವೀಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಬೆಲ್ ಐಕನ್ ಪ್ರೆಸ್ ಮಾಡೋದು ಮರಿಬೇಡಿ, ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಯಾವ ರೀತಿಯಲ್ಲಿ ಸಿಂಪಲ್ಲಾಗಿ ಅಡುಗೆ ಮಾಡ್ತೀನೋ ಅದು ನೀವು ನೋಡಬಹುದು. ಕಡಲೆ ಹಿಟ್ಟನ್ನು ಇಲ್ಲಿ ರವೆ ಥರ ಮಾಡ್ಕೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ಈ ರೀತಿ ತಿಕ್ಕಿ ತಿಕ್ಕಿ ಅದನ್ನ ಸರಿ ಮಾಡ್ಕೊಳ್ಬೇಕು. ಕಡಲೆ ಹಿಟ್ಟನ್ನು ಈ ಥರ ಜರಡಿ ಹಿಡಿದಾದರೂ ಸರಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ಮಿಕ್ಸಿ ಜಾರಿಗೆ ಹಾಕಿ ಆನ್ ಆ್ಯಂಡ್ ಆಫ್ ಮಾಡಿ ಆ ರೀತಿಯೂ ಮಾಡ್ಕೊಳ್ಬೋದು. ತೋರಿಸೋದಕ್ಕೋಸ್ಕರ 3 ಕ್ರಮದಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲ ಕೈಯಲ್ಲಿ ತಿಕ್ಕಿ ತಿಕ್ಕಿನೂ ಸರಿಯಾಗಿ ರವೆ ಮಾಡ್ಕೊಳ್ಬೋದು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಗಂಟು ಗಂಟು ಥರ ಇರಬಾರ್ದು, ಚೆನ್ನಾಗಿ ತಿಕ್ಕಿ ತಿಕ್ಕಿ ರವೆ ಥರ ಮಾಡ್ಕೊಳ್ಬೇಕು, ಆವಾಗನೇ ಅದು ಸರಿ ಹೋಗೋದು. ಇದು ಹಳೆಯ ವಿಡಿಯೋ. ಮಗನ ಆಫೀಸಲ್ಲಿ ನವಂಬರ್ ತಿಂಗಳಲ್ಲಿ ಫಂಕ್ಷನ್ ಇತ್ತು, ಹಾಗಾಗಿ ಸ್ವೀಟ್ ಏನಾದರೂ ಮಾಡಿಕೊಡು ಅಂತ ಅದಕ್ಕೆ ಈ ಕಡಲೆ ಹಿಟ್ಟಿನ ಬರ್ಫಿ ಮಾಡಿದ್ದೀನಿ. ಚೆನ್ನಾಗಿ ರವೆ ಥರ ಆಗಿದೆ ನೋಡಿ. ಒಂದು ಗಂಟೆ ಇದ್ದರೂ ಅದನ್ನ ಒಡೆದು ಸರಿ ಮಾಡ್ಕೊಳ್ಬೇಕು. ಈ ರವೆ ಥರ ಮಾಡ್ಕೊಂಡೇ ಇರ್ತೀವಲ್ವ, ಅದನ್ನು ಸ್ವಲ್ಪ ಒತ್ತಿ ಇಟ್ಕೊಬೇಕು. ಸ್ವಲ್ಪ ಒದ್ದೆ ಒದ್ದೆ ಹಸಿ ಹಸಿ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ರವೆ ರವೆ ಥರ ಆಗಿದೆ ನೋಡಿ. ಇವಾಗ ಬರ್ಫಿ ಮಾಡ್ಕೊಳ್ಳೋದಕ್ಕೆ ಶುರು ಮಾಡೋಣ. ದಪ್ಪ ತಳದ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನಾನು 150ರಿಂದ 200 ಗ್ರಾಮಷ್ಟು ಆಗುವಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಜಾಸ್ತಿ ತುಪ್ಪ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ನಾನು ಅಷ್ಟು ಹಾಕ್ತಾಯಿಲ್ಲ. ಒಂದು ಲೋಟ ಕಡಲೆ ಹಿಟ್ಟಿಗೆ 1.5 ಲೋಟ ಸಕ್ಕರೆ ಹಾಕ್ತಾಯಿದ್ದೀನಿ. 1 ಮುಕ್ಕಾಲಾದರೂ ಹಾಕ್ಕೊಳ್ಬೋದು. ಸಿಹಿ ಅವರವರಿಗೆ ಬೇಕಾದ ಲೆಕ್ಕದಲ್ಲಿ ಮಾಡ್ಕೊಳ್ಳೋದು. ನಾನು 1.5 ಲೋಟ ಹಾಕ್ತಾಯಿದ್ದೀನಿ. 1.5 ಲೋಟಕ್ಕೆ 3/4 ಲೋಟ ನೀರು ಹಾಕಿ ಅದನ್ನು ಕರಗಲಿಕ್ಕೆ ಇಡ್ತೀನಿ. ಲಾಸ್ಟಿಗೆ ಒಂದು ಪಾತ್ರೆಗೆ ಹಾಕಬೇಕಲ್ವ, ಮೋಲ್ಡಿಗೆ ಹಾಕಬೇಕು. ಅದಕ್ಕೆ ತುಪ್ಪ ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಫಸ್ಟೇ ರೆಡಿ ಮಾಡಿಟ್ಕೊಂಡ್ರೆ ನಾವು ಬೇಗ ಬೇಗನೆ ಮಾಡ್ಕೊಳ್ಬೋದು. ಸಕ್ಕರೆ ಕರಗಲಿಕ್ಕೆ ಇಡ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಫುಡ್ ಕಲರ್ ಹಾಕ್ತಾಯಿದ್ದೀನಿ, ಲಿಕ್ವಿಡ್ ಫುಡ್ ಕಲರ್. ಕಲರ್ ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಕದಿದ್ರೂ ನಡೆಯುತ್ತೆ. ನಾನೊಂದು 5-6 ಡ್ರಾಪ್ ಹಾಕಿದ್ದೀನಿ ಅಷ್ಟೇ. ಸಕ್ಕರೆ ಪಾಕ ಹಾಕ್ತಾಯಿರಲಿ. ಈ ಕಡೆ ಕಡಲೆ ಹಿಟ್ಟನ್ನು ರವೆ ಥರ ಮಾಡಿ ಇಟ್ಟಿದ್ದೀವಲ್ವ, ಅದನ್ನು ತುಪ್ಪ ಕಾದ ನಂತರ ಹಾಕಿ ಚೆನ್ನಾಗಿ ಹುರ್ಕೊಳ್ಬೇಕು.
ತುಪ್ಪದಲ್ಲಿ ಕಡಲೆ ಹಿಟ್ಟನ್ನು ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಇವಾಗ ಸಣ್ಣ ಲೋಟದ ಕಾಲು ಭಾಗ ಅಷ್ಟು ಹಾಲು ಹಾಕಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಲು ಹಾಕುವ ಹಾಗಿಲ್ಲ, ಈ ಥರ ರವೆ ರವೆನೇ ಇರಬೇಕು. ಇವಾಗ ನಾವು ಕಾಯಿಸಿದ್ದೀವಲ್ವ ಸಕ್ಕರೆ ಪಾಕ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಿರಪ್ ಹಾಕಿದ ನಂತರ ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಬರ್ಫಿನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ವಯಸ್ಸಾದವರು ಎಲ್ಲ ಇಷ್ಟಪಟ್ಟು ತಿನ್ಬೋದು. ಈ ರೀತಿಯಲ್ಲಿ ಮಾಡಿದ ಸ್ವೀಟು ಎಲ್ರಿಗೂ ವಿಡಿಯೋ ನೋಡ್ತಿರೋರಿಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾದರೆ ನೀವು ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ ಸರ್ಕಲಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಕಲ್ಲಂಗಡಿ ಹಣ್ಣಿನ ಬೀಜ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ರೀತಿಯಲ್ಲಿ ಮಾಡಿದ ಬರ್ಫಿ ನಿಮಗೆಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾದರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಹಾಕೋದು ಮರಿಬೇಡಿ, ಸಪೋರ್ಟ್ ಮಾಡೋದು ಮತ್ತು ಶೇರ್ ಮಾಡೋದು ಕೂಡ ಮರಿಬೇಡಿ ಅಂತ ಹೇಳ್ತೀನಿ. ಬರ್ಫಿ ಪಾಕ ಆಗ್ತಾ ಬಂದಿದೆ. ಲಾಸ್ಟಲ್ಲಿ ಸ್ವಲ್ಪ ಚೆರಿ ಕಟ್ ಮಾಡಿ ಹಾಕ್ತೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಇದು ಹಾಕಿದರೆ. ಮಧ್ಯ ಮಧ್ಯದಲ್ಲಿ ನಾವು ಬರ್ಫಿ ತಿನ್ನುವಾಗ ಬಾಯಲ್ಲಿ ಸಿಗುತ್ತೆ, ಆ ಒಂದು ಟೇಸ್ಟೇ ಬೇರೆ ಇರುತ್ತೆ. ಈಗ ಇದನ್ನು ತುಪ್ಪ ಸವರಿದ ಪಾತ್ರೆಗೆ ಹಾಕ್ಕೊಳ್ಳೋಣ. ಮೋಲ್ಡಿಗೆ ಹಾಕ್ಕೊಂಡು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಕಟ್ ಮಾಡಬೇಕು. ತಣ್ಣಗಾಗಿದೆ. ಇದನ್ನು ನಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕಟ್ ಮಾಡ್ಕೊಳ್ಬೋದು. ಇವಾಗೆಲ್ಲ ಪೀಸ್ ಮಾಡಿ ಪ್ಯಾಕ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮೇಲೆ ಸ್ವಲ್ಪ ಡೆಕೋರೇಷನಿಗೂ ಅಂತ ಆಯಿತು. ಡ್ರೈ ನಟ್ಸು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಪಿಸ್ತಾ ಚೂರು ಮಾಡಿ ಅದರ ಮೇಲೆ ಇಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಇದನ್ನೆಲ್ಲ ಪ್ಯಾಕ್ ಮಾಡಬೇಕು. ಅಂದರೆ ನಾವು ಈ ರೀತಿ ಹಾಕಿದರೆ ಹಾಗಾಗಿ ಆ ಪೇಪರ್ ಸಮೇತ, ಬಟರ್ ಪೇಪರ್ ಸಮೇತ ತೊಗೊಂಡು ತಿನ್ಬೋದಲ್ವ. ಮಗನಿಗೆ ಆಫೀಸಿಗೆ ತೊಗೊಂಡೋಗ್ಲಿಕ್ಕೆ ಮತ್ತು ಅವರಿಗೂ ಕೊಡಲಿಕ್ಕೆಲ್ಲ ಅನುಕೂಲ ಆಗುತ್ತೆ ಅಂತ ಈ ರೀತಿ ಪ್ಯಾಕ್ ಮಾಡಿ ಬಾಕ್ಸಿಗೆ ಹಾಕಿ ಕಳಿಸ್ತಾ ಇದ್ದೀನಿ. ಈ ಬರ್ಫಿಗೆ ತುಪ್ಪ ಮತ್ತು ಸಕ್ಕರೆ ಹೆಚ್ಚು ಕಡಿಮೆ ಹಾಕ್ಕೊಳ್ಬೋದು, ಇಷ್ಟಕ್ಕನುಸಾರವಾಗಿಯೂ ಹಾಕ್ಕೊಳ್ಬೋದು. ಇವಾಗೆಲ್ಲ ಪ್ಯಾಕ್ ಮಾಡಿ ಆಗಿದೆ. ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳು. Respect you all, take care, bye, see you in next video. ಎಲ್ರಿಗೂ ಧನ್ಯವಾದ ಮತ್ತೊಮ್ಮೆ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much.